ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಕಾಯಿ ಚಕ್ಲಿ. ಕಾಯಿ ಹಾಲಿಂತ್ರ ನಾನಿಲ್ಲಿ ಚಕ್ಕಲಿಯನ್ನು ಮಾಡಿದ್ದೇನೆ. ಕಾಯಿಯನ್ನು ರುಬ್ಬಿದ್ದನ್ನು ಕೂಡ ಹಾಕಿ ಮಾಡ್ಬೋದು. ನಾನಿಲ್ಲಿ ಕಾಯಿ ಹಾಲನ್ನು ಹಾಕಿ ಮಾಡಿದ್ದೀನಿ. ತಿನ್ನಲು ಕೂಡ ಬಹಳ ರುಚಿಯಾಗಿತ್ತು. ನೋಡಲು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತಿನ್ನಲು ಅದಕ್ಕಿಂತ ಹೆಚ್ಚಾಗಿ ಅದ್ಭುತವಾಗಿತ್ತು ಟೇಸ್ಟ್. ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ ಖಾರದ ಮೆಣಸಿನಕಾಯಿ ತೊಗೊಂಡಿದ್ದೀನಿ. ಹಸಿಮೆಣಸಿನಕಾಯಿ ಒಂದು 10-12 ತೊಗೊಂಡಿದ್ದೀನಿ. ಒಂದು ಬಟ್ಲಷ್ಟು ಹಸಿ ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಇವಾಗ ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡು ತೆಗಿತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಕಾಯಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ. ಬೆಳ್ಳುಳ್ಳಿ ಯಾರಿಗೆ ಇಷ್ಟ ಇಲ್ಲ, ನೈವೇದ್ಯಕ್ಕೆ ಬರೋಂಗಿಲ್ಲ ಅಂತ ಅನ್ನೋದಿದ್ದರೆ ತೆಗೆದುಬಿಡ್ಬೋದು. ಹಾಗೆ ತಿನ್ನೋಕ್ಕೆ ನಡೆಯುತ್ತೆ ಅಂತ ಅನ್ನೋದಾದರೆ ಹಾಕ್ಕೋಬೋದು. ನೋಡ್ತಾ ಇದ್ದೀರಾ, ನಾನು ನೀರು ಹಾಕಿಬಿಟ್ಟು ಇದನ್ನು ರುಬ್ಬಿ ತೆಗೆದು ಸೋಸ್ಕೊಳ್ತಾ ಇದ್ದೀನಿ. ಬರೀ ಹಾಲನ್ನು ಮಾತ್ರ ನಾನು ಇಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ಇದನ್ನು ಒಂದು ಸರ್ತಿಗೆ ಸ್ವಲ್ಪ ಪ್ರಮಾಣದ ಬರುತ್ತೆ, ಇನ್ನೊಂದು ಸರ್ತಿ ಮತ್ತೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊಂಡು ಮತ್ತೆ ಇದೇ ರೀತಿ ಸೋಸ್ಕೊಂಡ್ರೆ ಮೇಲೆ ಏನು ಉಳಿದಿರೋದಿಲ್ಲ, ಅದರ ರಸ ಅವಾಗ ಗೊತ್ತಾಗುತ್ತೆ ನಿಮ್ಗೆ ಇದರಲ್ಲಿ ಏನೂ ಇಲ್ಲ ಅಂತ ಹೇಳ್ಬಿಟ್ಟು. ಸಾಕು, ಇಷ್ಟು ಪ್ರಮಾಣದ ಬಂದರೆ ನನಗೊಂದು ಗ್ಲಾಸಿನ ಮೇಲೆ ಅಷ್ಟು ಬಂದಿದೆ ಕಾಯಿ ಹಾಲು. ಕೈಯಲ್ಲಿ ಮುಟ್ಟಿದರೆ ಕೈ ಉರಿಯುತ್ತೆ, ಯಾಕಂದರೆ ಹಸಿ ಖಾರ ಸ್ವಲ್ಪ ಖಾರದ್ದಿದೆ ಅದು ಹಸಿಮೆಣಸಿನ್ಕಾಯಿ. ನಾನಿಲ್ಲಿ ಒಂದು ಸಣ್ಣ ಬಟ್ಲಷ್ಟು ಉದ್ದಿನ ಬೇಳೆಯನ್ನು ಕೂಡ ನಾನು ಏನು ಮಾಡ್ತಾಯಿದ್ದೀನಿ, ಹುರ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಕೆಂಪಗಾಗಿದೆ, ಘಮ ಘಮ ಅನ್ನತ್ತೆ. ಆಮೇಲೆ ಸಣ್ಣ ಉರಿಯಲ್ಲಿನೇ ಇದನ್ನು ಹುರ್ಕೋಬೇಕಾಗತ್ತೆ. ಇವಾಗ ಇದನ್ನು ಕೂಡ ನಾನು ಪೌಡ್ರ್ ಮಾಡಿ ತಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾವು ಜರಡಿಯಲ್ಲಿ ಇಟ್ಕೋಬೇಕು, ಯಾಕಂದರೆ ತರಿ ತರಿ ಉಳಿದ್ರೆ ಚಕ್ಲಿ ಚೆನ್ನಾಗಿ ಬರಲ್ಲ, ಗಟ್ಟಿ ಆಗುತ್ತೆ. ಅದಕ್ಕೆ ಪೌಡ್ರ್ ಮಾತ್ರ ನೈಸಾಗಿ ಆಗಬೇಕು. ನಾನಿಲ್ಲಿ 3 ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ನೋಡಿರಿ. ಈಗ 2 ಬಟ್ಲು ಹಾಕಿದೆ. ಮತ್ತು ಪೌಡ್ರ್ ಮಾಡಿಟ್ಕೊಂಡಂತಹ ಉದ್ದಿನ ಹಿಟ್ಟು, 1 ಸ್ಪೂನಷ್ಟು ಬೆಣ್ಣೆ ಮತ್ತು ಎಳ್ಳು, ಓಂ ಕಾಳು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಆಗಲೇ 2 ಬಟ್ಲು ಹಾಕಿದ್ದೆ, ಇವಾಗ ಇನ್ನೊಂದು ಬಟ್ಲ ಅಕ್ಕಿ ಹಿಟ್ಟನ್ನು ಕೂಡ ಹಾಕಿದೆ. ಅಂದರೆ 3 ಬಟ್ಲ ಅಕ್ಕಿ ಹಿಟ್ಟಾಯ್ತು. ಅದರ 3 ಬಟ್ಲು ಅಕ್ಕಿ ಹಿಟ್ಟು, ಸ್ವಲ್ಪ ಸಣ್ಣ ಬಟ್ಲಷ್ಟು ಉದ್ದಿನ ಹಿಟ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಬೆಣ್ಣೆ ಹಾಕಿರೋದ್ರಿಂದ ನೀಟಾಗಿ ಕೈಯಲ್ಲಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಆದ ನಂತರ ನಾವು ರುಬ್ಬಿ ತೆಗೆದಿಟ್ಕೊಂಡಂತಹ ಕಾಯಿ ಹಾಲನ್ನು ನಾವು ಸ್ವಲ್ಪ ಸ್ವಲ್ಪ ಹಾಕಿ ನಾದ್ಕೋಬೇಕು ಹಿಟ್ಟನ್ನು. ನೋಡ್ತಾ ಇದ್ದೀರಾ, ನೀಟಾಗಿ ಕೈಯಲ್ಲಿನೇ ನಮ್ಗೆ ಚಪಾತಿ ಹಿಟ್ಟು ಬರುತ್ತಲ್ಲ, ಆ ಚಪಾತಿ ಹಿಟ್ಟಿನ ಹದದ್ರೊಳಗೆ ನಾವು ಹಿಟ್ಟನ್ನು ಕಲಿಸ್ಕೊಂಡ್ರೆ ಸಾಕು. ನೋಡ್ತಾ ಇದ್ದೀರಾ, ನಾನಿವಾಗ ಅದೇ ಲೆಕ್ಕದಲ್ಲಿ ಕಲಿಸ್ಕೊಂಡಿದ್ದೀನಿ. ಲಾಸ್ಟ್ ಟೈಮೆಲ್ಲ ಚಕ್ಲಿ ನೋಡಿದ್ದೀರಾ ನೀವು, ಅದೇ ರೀತಿ ಹಿಟ್ಟನ್ನು ಕಲಿಸ್ಕೋಬೇಕು.
ಇವಾಗ ನಾವು ಒತ್ತಳದಲ್ಲಿ ಚಕ್ಲಿ ಮಾಡುವಂತಹ ಒತ್ತಳ ಅಂತ ಹೇಳ್ತೀವಲ್ಲ, ಆ ಒತ್ತಳದೊಳಗೆ ಈಗ ನೋಡಿರಿ ಪೇಪರ್ ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಆ ಒತ್ತಳದಲ್ಲಿ ಚಕ್ಲಿ ಹಿಟ್ಟನ್ನು ನಾನು ಏನು ಮಾಡ್ತಾಯಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ಕ್ಲೋಸ್ ಮಾಡಿಬಿಟ್ಟು ನಾನು ಆ ಪೇಪರಲ್ಲಿನೇ ಮಾಡ್ಕೊಳ್ಳೋದು, ನೀಟಾಗಿ ಹಾಕ್ಕೊಳ್ಳಿಕ್ಕೆ ಕೂಡ ಅನುಕೂಲ ಆಗುತ್ತಂತ. ನೋಡಿರಿ, ಗ್ರೀನಾಗಿ ಹಿಟ್ಟು ಬಂದಿದೆ, ಯಾಕಂದರೆ ಹಸಿಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿರೋದ್ರಿಂದ ಗ್ರೀನ್ ಕಲರ್ ಬಂದಿದೆ. ಬಟ್ ಕರ್ದಾದ್ಮೇಲೆ ಇದು ಕೆಂಪಿಗೆ ಬರುತ್ತೆ. ನೋಡ್ತಾ ಇದ್ದೀರಾ, ಇವಾಗ ನೀಟಾಗಿ ಹಿಟ್ಟು ಕಟ್ಟಾಗಬಾರ್ದು. ಇದನ್ನು ನಾವು ಚಕ್ಲಿ ಒತ್ತಳದಿಂತ್ರ ಹಾಕುವಾಗ ಯಾವುದೇ ಕಾರಣಕ್ಕೂ ಚಕ್ಲಿ ಹಿಟ್ಟಲ್ಲಿ ಕಟ್ಟಾಗ್ತಾ ಇರಬಾರ್ದು. ಕಟ್ಟಾಗಿಲ್ಲ ಆಗಿದೆ ಅಂದರೆ ಹಿಟ್ಟು ಸರಿಯಾಗಿ ನಾವು ಮಾಡ್ಕೊಂಡಿಲ್ಲ ಅಂತ ಅರ್ಥ. ನೋಡ್ತಾ ಇದ್ದೀರಾ, ನಾನು ಈ ರೀತಿಯಾಗಿ ಎಲ್ಲ ಒಂದು ಚಕ್ಲಿಯನ್ನು ಒಂದು ಒತ್ತಡಲಿಂತ್ರ ಎಷ್ಟು ಚಕ್ಲಿ ಆಗುತ್ತೋ ಅಷ್ಟನ್ನು ನಾನಿಲ್ಲಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಡೀಪ್ ಫ್ರೈ ಮಾಡಿ ತೆಗೆದುಕೊಳ್ಳೋಣ. ಈ ರೀತಿ ಹಾಕ್ಕೊಂಡ್ರೆ ನೀಟಾಗಿಯೂ ಕೂಡ ಹಾಕ್ಕೋಬೋದು. ಅದು ಮುಳ್ಳು ಮುಳ್ಳು ಬರುತ್ತಲ್ಲ ಚಕ್ಲಿ, ಅದು ಹೋಗೋದಿಲ್ಲ. ಕೈಯಲ್ಲಿಂತ್ರ ಹಾಕೋದ್ರಿಂತ ಅದು ಮುಳ್ಳು ಮುಳ್ಳು ಹೋಗುತ್ತೆ. ಈ ಥರ ಹಾಕ್ಕೊಳ್ಳೋದ್ರಿಂತ ಆ ಮುಳ್ಳು ಮುಳ್ಳು ಹೋಗೋದಿಲ್ಲ. ನೋಡಿ, ಎಣ್ಣೆ ಕೂಡ ಕಾದಿದೆ. ಸಣ್ಣ ಉರಿಯಲ್ಲಿನೇ ಕೂಡ ಇದನ್ನು ಎಣ್ಣೆ ಕಾಯುವ ತನಕ ಸ್ವಲ್ಪ ಉರಿ ಜೋರು ಇಟ್ಕೊಂಡು ಎಣ್ಣೆ ಈ ಚಕ್ಲಿ ಹಾಕಿದ ಮೇಲೆ ಒಂದು ಮೀಡಿಯಮ್ ಉರಿ ಒಳಗೆ ಈ ಒಂದು ಚಕ್ಲಿಯನ್ನು ನಾವೇನು ಮಾಡಬೇಕಾಗತ್ತೆ, ಕರ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಾ, ನೀಟಾಗಿ ಬೇಯಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಸ್ವಲ್ಪ ಕೆಂಪು ಬಂದ ತಕ್ಷಣ ತೆಗೆದುಬಿಟ್ರೆ ಸಾಕು, ಗೊತ್ತಾಗುತ್ತೆ ನಮಗೆ. ಚಕ್ಲಿ ಮಾಡ್ತಾನೆ ಇರ್ತೀವಲ್ಲ, ಗೊತ್ತಾಗುತ್ತೆ. ಟೇಸ್ಟ್ ಮಾತ್ರ ಅದ್ಭುತ, ಬಹಳ ಟೇಸ್ಟಾಗಿರುತ್ತೆ ಈ ಚಕ್ಲಿನ. ನೀವು ಕೂಡ ಎಲ್ಲ ಥರದ ಚಕ್ಲಿ ಬಿಟ್ಟು ಈ ಕಾಯಿ ಚಕ್ಲಿನೇ, ಕಾಯಿ ಹಾಲು ಹಾಕಿನೇ ಚಕ್ಲಿ ಮಾಡ್ಕೊಂಡು ತಿಂತಾ ಇರ್ತೀರ, ಅಷ್ಟೊಂದು ರುಚಿಯಾಗಿ ಬರುತ್ತೆ ಈ ಚಕ್ಲಿ. ನೋಡ್ತಾ ಇದ್ದೀರಾ, ನಾ ಇದೇ ರೀತಿ ಎಲ್ಲ ಕಲಸಿಟ್ಕೊಂಡಂತಹ ಹಿಟ್ಟಿನಿಂದ ಚಕ್ಕಲಿಯನ್ನು ಮಾಡಿ ಮಾಡಿ ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಮಾಡಿಕೊಂಡಾಗ ಗ್ರೀನ್ ಕಲರ್ ಬಂದಿರುತ್ತೆ, ಕರೆದ ಮೇಲೆ ಈ ಕಲರ್ ಬರುತ್ತೆ. ನೋಡ್ತಾ ಇದ್ದೀರಾ, ಎರಡನ್ನೂ ಕೂಡ ನೀವು ನೋಡ್ತಾ ಇದ್ದೀರಾ. ಇದೇ ರೀತಿ ನಾನು ಎಲ್ಲ ಹಿಟ್ಟಿನ ಚಕ್ಲಿನ ಮಾಡ್ಕೊಂಡಿದ್ದೀನಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.